ಇದು ಸ್ಪಷ್ಟವಾಗಿ ಹೇಳ್ತೀನಿ, ನೀವು ನೋಡಿದ್ರೆ ನಿಮಗೆ ಏನನ್ನಿಸ್ತು, ನಿಮ್ಮ ವರ್ಷ ನೀವು ಮಾತ್ರ ಹಾಕಿ.
It's okay, it's
ಒಂದು ಇದು ಸಿನಿಮಾದಲ್ಲಿ ನಿರ್ಮಾಪಕರದ್ದು ಹಾಕ್ಬೇಕಾದ ಸಿನಿಮಾ ಇದು.
और सूखे खाने के सामान के साथ साथ जरूरी दवाई भी होनी चाहिए, समझे बेटा?
ಸೊ ವಂಡರ್ಫುಲ್. ಅದಕ್ಕೆ ಟಿ ಶರ್ಟ್ ಮೇಲೆ ಬಾಸ್ ಅಂತ ಹಾಕ ಬಂದ್ಬಿಟ್ಟೆ, ಯಾಕೆಂದ್ರೆ ಸಿನಿಮಾಗೆ ನಿರ್ಮಾಪಕರೇ ಬಾಸ್.
देखा आपने, शीतलहर को लेकर इनकी तैयारी तो पक्की है।
ಈ ವಿಷಯ ಎಲ್ರಿಗೂ ಗೊತ್ತಾಗ್ಲಿ. ಈ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಇವ್ರು ಮಾತಾಡಿ ಸರ್, ನಾನೇನ್ ಮಾತಾಡ್ಲಿ?
और आपकी शीतलहर की तैयारी मतलब समझदारी।
ನಮ್ಮ ಅತ್ಯಂತ ಆಪ್ತ ಸ್ನೇಹಿತರಾದ ತರುಣ್ ಸರ್ ಒಂದು ಮಾತು ಹೇಳ್ಬೇಕು ಅಂದ್ರೆ, ತುಂಬಾ ಪ್ರೀತಿಯಿಂದ darshan ಸರ್ ಕಟ್ಟ ಕಡೆದಾಗ ವಿಸಿಟ್ ಮಾಡಿದ್ದು ಇವ್ರ ಸೆಟ್ಗೆ. ಅದು ಇವ್ರ ಮೇಲಿರೋ ಪ್ರೀತಿಗೆ, ಶರಣ್ ಸರ್ ಮೇಲಿರೋ ಅಭಿಮಾನಕ್ಕೆ ಅಂಡ್ ಚಿಕ್ಕಣ್ಣ ಮೇಲಿರೋ ಆತ್ಮೀಯತೆಗೋಸ್ಕರ ಬಂದಿದ್ದು. ಟು ಬಿ ಫ್ರಾಂಕ್, ಎಲ್ಲೂ ಯಾವತ್ತೂ ಇವ್ರು ತೋರಿಸ್ಕೊಂಡವ್ರಲ್ಲ. ಒಂದು ವಂಡರ್ಫುಲ್ ಬಾಂಡಿಂಗ್ ಇವರ ಮತ್ತು darshan ಸರ್ ಮಧ್ಯೆ ಇದೆ. ನಾನು ವೈಯಕ್ತಿಕವಾಗಿ ಗೊತ್ತಿರೋದಿದ್ದು ಆ್ಯಕ್ಚುಲಿ ಹೇಳಿದ್ರೆ ಏನು ಗೊತ್ತಾ, ಸುಮ್ಮನೆ ಹೇಳ್ಕೊಂಡಂಗೆ ಅಂತ ಒಂದು ಸ್ಪಷ್ಟವಾಗಿ ಹೇಳ್ತೀನಿ. ಒಂದು ಗ್ಯಾಂಗ್ ಕೂತ್ಕೊಳ್ಳುತ್ತೆ darshan ಸರ್, ಎಲ್ಲೇ ಕೂತ್ಕೊಂಡು ಪ್ರಾಮಾಣಿಕವಾಗಿ ನೋಡ್ರಿ ನಿರ್ಮಾಪಕರೇ ತೋರಿಸಿ ನಿಮ್ಮ ಟೀಸರ್ ತೋರಿಸಿ ಅಂತ ಎಲ್ಲರಿಗೂ ಬಹಳ ಪ್ರೀತಿಯಿಂದ ತೋರಿಸಿದ್ದು.
Thank you for choosing P V R INOX for your big screen experience. Kindly follow the exit routes shown here in case of an emergency.
so ಇವತ್ತು ಅವ್ರು ಹುಷಾರಾದರೆ ನೋಡೋ ಮೊದಲನೇ cinema ಇದಾಗುತ್ತೆ, ಬಹಳ ಪ್ರೀತಿಯಿಂದ ಹೇಳ್ತೀನಿ.
Do not panic. Our staff will assist you to the nearest exit.
ಅದೆಲ್ಲ ಬಿಡಿ, ನಿರ್ಮಾಪಕರ ವರ್ಷನ್ ನಿರ್ದೇಶಕರ ವರ್ಷನ್ ಬಿಡಿ, ನಿಮಗೆ ಏನನ್ನಿಸ್ತು ನಿಮ್ಮ ವರ್ಷನ್ ಅಷ್ಟೇ ಹಾಕಿ. ಅದೇ ಒಂದು ಇದು ಒಂದು ವಂಡರ್ಫುಲ್ ಸಿನಿಮಾ. ನವನೀತ್ ನನ್ನ ಇಪ್ಪತ್ತ್ಮೂರು ವರ್ಷದ ಕ್ಲಾಸ್ಮೇಟ್, ಒಂದೇ ಊರವರು, ಅದನ್ನ ಮಾತ್ರ ಮಿಸ್ ಮಾಡದೆ ಹಾಕಿ. ಓಕೆ, ತುಂಬ ಚೆನ್ನಾಗಿತ್ತು. ಇಷ್ಟು ದಿನ curve Navneet ಈಗ ಚೇಂಜ್ ಆಯ್ತು, ಈಗ Choo Mantar Navneet.
Child booster seat cushions are available at this cinema. Please contact the duty.
Thank you sir. ನೋಡಿದ್ರಿ
ಜನಗಳನ್ನ ಕೇಳಿ ರಿಯಾಕ್ಷನ್ಸ್, ವಂಡರ್ಫುಲ್ ಸಿನಿಮಾ.
ಯಾವತ್ತು ಒಳ್ಳೇದಾಗತ್ತೆ, ಯಾವತ್ತು ಒಳ್ಳೇದಾಗತ್ತೆ.
ನವ ನವನೀತ್ ನನ್ನ ಕ್ಲಾಸ್ಮೇಟ್, ನಮ್ಮ ಸೀನಿಯರು, ಒಂದೇ ಕಾಲೇಜು, ನಾವೆಲ್ಲ ಒಟ್ಟಿಗೆ ಓದಿದ್ದು.
ಸೀರಿಯಸ್ಲಿ ದೈವ ಅಂತ ಒಂದು ಕಾನ್ಸೆಪ್ಟ್ ಕಾಂತಾರ ಬಂತು.
ಸರ್ ಇಲ್ಲಿ.
ಆ್ಯಂಡ್ ನನ್ನ ಕಡೆಯಿಂದ ಶುಭ ಹಾರೈಕೆಗಳು.
After Apta Mitra it was an wonderful.
ತುಂಬ ಚೆನ್ನಾಗಿರೋ ಒಂದು ಈ ವರ್ಷದ ಫಸ್ಟ್ ಬಿಗಿನಿಂಗ್, ಯಾವಾಗಲೂ ವರ್ಷದ ಬಿಗಿನಿಂಗ್ ಮೊದಲ ಕನ್ನಡದ ಸಕ್ಸಸ್ಫುಲ್ ಸಿನಿಮಾ ನಾವೆಲ್ಲ ನೋಡಿದ್ವಿ. ಆ್ಯಕ್ಚುಲಿ ತರುಣ್ ಸರು ಮತ್ತು ಇವರೆಲ್ಲ ಮೊದಲೇ ನೋಡಿ ಅಂತಲೇ ಹೇಳಿದ್ರು. ಆ್ಯಕ್ಚುಲಿ ಇಲ್ಲ, ಇದನ್ನ ಥಿಯೇಟ್ರಲ್ಲೇ ಅದನ್ನ ಫೀಲ್ ಮಾಡಬೇಕು ಅನ್ನೋ ಕಾರಣಕ್ಕೆ ಆಯ್ಕೊಂಡಿದ್ದು ಫಸ್ಟ್ ಶೋ ನೋಡಿದ್ದು, ತುಂಬ ಖುಷಿ ಆಯಿತು. ನನ್ನ ಸ್ನೇಹಿತ ಬಹಳ ಒಳ್ಳೆಯ ಸಿನಿಮಾ ಮಾಡಿದ್ದಾರೆ. ನಾವು ಇಪ್ಪತ್ತ್ಮೂರು ವರ್ಷದ ಫ್ರೆಂಡ್ಸು, ನಾನು ನವನೀತು. ನಾನು ಸ್ವಲ್ಪ ಟ್ಯಾಲೆಂಟ್ ಆಗಿದ್ದೆ, ಹೀರೋ ಆಗ್ಬಿಟ್ಟೆ. ಅವ್ರಿಗೆ ಇನ್ನೂ ಜಾಸ್ತಿ ಟ್ಯಾಲೆಂಟ್ ಇತ್ತು, ಡೈರೆಕ್ಟರ್ ಆದ್ರು ಅಂತ ಹೇಳಿದ್ದು ನಾನು. ಏನು ಹೇಳಿದೆ ಅವ್ರು ಇನ್ನೂ ಜಾಸ್ತಿ.
Correct correct. ದಯವಿಟ್ಟು ಈ ಸಿನಿಮಾನ ಥಿಯೇಟರ್ಲೇ ಬಂದು ನೋಡಿ, ಯಾಕಂದ್ರೆ ಇದ್ರಲ್ಲಿ must watch in the theatres.
ಹೌದು,
ಆಮೇಲೆ ಒಂದು ದೈವ ಅಂತ ಕಾಂತಾರ ಬಂದಿತ್ತು ಈ ಜಾನರಲ್ಲಿ ತುಂಬಾ ವರ್ಷ ಆದ್ಮೇಲೆ. ಆಫ್ಟರ್ ಆಪ್ತ Mitra, After Apta Mitra choo mantar.
ದೆವ್ವ ಅಂತ Sharan sir cinema. Sir ಹಿಂಗೆ ಹೇಳಿ, ದೈವ ಅಂತ ಕಾಂತಾರ ಬಂದಿತ್ತು, ದೆವ್ವ ಅಂತ ಶರಣ್ ಸರ್ ಸಿನಿಮಾ ಬಂದೈತೆ.
ನನ್ ನನ್ಗೆ apart from all this things, visuals, effects, sounds ನನಗೆಲ್ಲೋ ಒಂದ್ ಕಡೆ ಈವಿಲ್ ಡೆಡ್ ಜ್ಞಾಪಕ ಆಯ್ತು.
ಹಾಂ,
ಇದು ನನ್ನ ಅಭಿಪ್ರಾಯ. Thank you.
Sharan sir, ನಾನು ಶರಣ್ ಇದು ಸಿನಿಮಾದ ಒಂದು ಮಾಡಲಿಕ್ಕೆ ಒಂದು ಪ್ರಮುಖವಾದ ಕಾರಣ ಫ್ಯಾನ್ ಮೂಮೆಂಟ್ ನನಗೆ. ಶರಣ್ ಸರ್ ನನಗೆ ಬಿಗ್ಗೆಸ್ಟ್ ಇನ್ಸ್ಪಿರೇಷನ್. ತೊಂಬತ್ತೊಂಬತ್ತು ಸಿನಿಮಾನ ಆ ವ್ಯಕ್ತಿ ಆ್ಯಕ್ಟಿಂಗ್ ಕಲಿತು ಸಿನಿಮಾ ಮಾಡಿ, ಈಗ ಹೊಟ್ಟೆಯಿಂದ ಬತ್ತಿದಂಗೆ ಸ್ಟಾರ್ ಆಗ್ಬಿಡ್ತಾರೆ ಅವ್ರು. ಓನ್ ಹೊಟ್ಟೆಯಿಂದ ಬತ್ತಿದಂಗೆ ಸ್ಟಾರ್ಗಳು ಬಿರುದುಗಳು ಇಟ್ಕೊಂಡು ಎಲ್ಲ ಮಾಡ್ಕೊಬತ್ತಾರೆ. ಇದ್ಯಾವುದು ಶರಣ್ ಸರ್ ಮಾಡಿಲ್ಲ. ಒಬ್ಬ ವಂಡರ್ಫುಲ್ ನಟರು, ಅವ್ರ ಜೊತೆ ನಾನು ಸಿನಿಮಾ ಒಂದು ಒಂದು ನಾನು ಹೇಳಿದೆ, ಒಂದು ಫ್ರೇಮಲ್ಲಿ ಬಂದರೆ ನಾನು ಖುಷಿ ಪಡ್ತೀನಿ. ಸೀರಿಯಸ್ಲಿ ನನಗೆ ತುಂಬ ಖುಷಿ ಆಯಿತು. ನನ್ನ ಸೇಮ್ ನಮ್ಮ ನಟಭಯಂಕರದ ಹೆಂಗಿತ್ತು ಅದೇ ಓಂ ಪ್ರಕಾಶ್ ಅವ್ರದ್ದು ಹಾಕೊಂಡು ಹಂಗೆ ಮಾಡ್ಬಿಟ್ಟೈತೆ ಅಣ್ಣ ನವನೀತು. ಒಳ್ಳೇದಾಗಲಿ ನವನೀತ್ಗೆ. ಆ್ಯಂಡ್ ಸ್ಪೆಷಲಿ ತರುಣ್ ಸರ್ ಗೆಲ್ಲಬೇಕು. ಟು ಬಿ ಹಾನೆಸ್ಟ್, ಒಂದು ಒಳ್ಳೆ ಮಾತೇನೆಂದರೆ ಒಬ್ಬ ಅದ್ಭುತವಾದ ನಿರ್ಮಾಪಕರು ಈ ಸಿನಿಮಾ ಗೆದ್ದರೆ, ಸೀರಿಯಸ್ಲಿ ಹೇಳ್ತೀನಿ ಕೇಳಿ, ಈ ಸಿನಿಮಾ ನೋಡಿ ಕನ್ನಡಕ್ಕೆ ಈ ಥರದ ಒಂದು ಹಾರರ್ ಸಿನಿಮಾ ಸುಮ್ಮನೆ ಹೇಳೋದು ಬೇರೆ, ಒಂದು ನಿಮಗೆ ಫೀಲ್ ಕೊಟ್ಟಂತ ನೀವೆಲ್ಲ ನೋಡೋದಿಲ್ಲ, ನಿಮಗೆ ಗೊತ್ತಾಗಿದೆ. ನಿಮಗೇನು ಅನಿಸ್ತು ನೀವು ಬರ್ರಿ, ಒಂದು ಕೆಲಸ ಮಾಡಿ, ಯಾರ ರಿವ್ಯೂಸ್ನೂ ಹಾಕಬೇಡಿ, ನಿಮಗೇನು ಅನಿಸ್ತು ನಿಮ್ಮ ರಿವ್ಯೂ ಹಾಕಿ. ನಿಮ್ಮ ಇದು ನನ್ನ ಒರಿಜಿನಲ್ ರಿವ್ಯೂ, ನಾನು ಈ ಇನ್ಸ್ಟಾಗ್ರಾಮ್ ಪೇಜ್ ನಂದು, ಈ ಯೂಟ್ಯೂಬ್ ಚಾನಲ್ ನನ್ನ ರಿವ್ಯೂ ಇದು ಅಂತ ಹಾಕ್ಬಿಟ್ಟು ಹಾಕಿ, ಬೇರೆ ಯಾರ್ದು ಬೇಡ. ಈಗ ಕೂತ್ಕೊಂಡು ಅಣ್ಣ ಸಿನಿಮಾ ಹಂಗೆ ಹೇಳಲ್ಲ. Thank you.
Thank.